ನಿಮ್ಮ ಹೆಸರಲ್ಲಿ ಏನು ಕರೆಕ್ಷನ್ ಮಾಡಿಕೊಂಡ್ರೆ ನಿಮ್ಗೆ ಅದೃಷ್ಟ ಸಿಗುತ್ತೆ ಅಂತ ನೀವು ತಿಳ್ಕೊಬೇಕಾ? ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಹೆಸರು, ಡೇಟ್ ಆಫ್ ಬರ್ತನ್ನ ಕಮೆಂಟ್ ಮಾಡಿ. ಅದೇ ರೀತಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋ ನಂಬರ್ಗೆ ನೀವು ವಾಟ್ಸಪ್ ಮಾಡಿ. ಈ ಥರ ಗಂಡು ಮಕ್ಕಳು ಹೆಸರಿಟ್ಕೊಂಡಿರಲ್ಲ, ಜೀವನದಲ್ಲಿ ಒಂದು ಅಭಿವೃದ್ಧಿ ಕಾಣೋದಿಲ್ಲ, ಅದೃಷ್ಟ ಕಾಣೋದಿಲ್ಲ, ಜೀವನ ಪೂರ್ತಿ ಯಾವ್ದಾದ್ರು ಒಂದು ಜಂಜಾಟದಲ್ಲಿ ಒದ್ದಾಡ್ತಾನೆ ಇರ್ತಾರೆ. ಎಕ್ಸಾಂಪಲ್ಸ್ ಬೇಕಾ ನಿಮಗೆ? ಸುನಿಲ್ಲು, ಅನಿಲ್ಲು, ಉಲ್ಲಾಸು, ವಿಲ್ಲಾಸು, ಅಶ್ವಿನ್ನು, ಅಶೋಕು, ಪ್ರಕಾಶು, ಮನೋಹರ್, ಮನೋಜು, ಈ ಥರ ವಿನೋದು, ಈ ಥರ ನೋಡಿ ನೀವು ಸಿಕ್ಕಾಪಟ್ಟೆ ಎಕ್ಸಾಂಪಲ್ ಸಿಗುತ್ತೆ ನಿಮಗೆ. ಈ ಥರ ಹೆಸರಿಟ್ಕೊಂಡಿರೋ ಹೆಣ್ಮಕ್ಳೆಲ್ಲ ಜೀವನದಲ್ಲಿ ಯಾವ್ದಾದ್ರು ಒಂದು ತೊಂದರೆ, ತಾಪತ್ರಯ, ಕಿರಿಕಿರಿಗಳಿಂದ ಒದ್ದಾಡ್ತಾನೆ ಇರ್ತಾರೆ. ಎಕ್ಸಾಂಪಲ್ ಬೇಕಾ ನಿಮಗೆ? ಆಶಾ, ಯಶಸ್ವಿನಿ, ಮನೋಜ್ಞ, ಲಾಸ್ಯ, ಅಶ್ವಿನಿ. ನಿಮ್ಮ ಮಕ್ಕಳು ಯಾವಾಗಲೂ ಕಿರಿಕಿರಿ ಮಾಡ್ತಿರ್ತಾರ, ಯಾವಾಗಲೂ ಅನಾರೋಗ್ಯ ಸಮಸ್ಯೆಗಳಲ್ಲಿ ಬಳಲ್ತಾ ಇರ್ತಾರ, ಯಾವಾಗಲೂ ಕೂಡ ಓದಿನ ಬಗ್ಗೆ ಗಮನನೇ ಕೊಡ್ತಾ ಇಲ್ವಾ? ಇದ್ರ ಬಗ್ಗೆ ನೀವು ಡೀಟೇಲ್ ಆಗಿ ತಿಳ್ಕೊಬೇಕಾ ಅಂದ್ರೆ ನೀವು ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ನಿಮ್ಮ ಮಕ್ಕಳಿಗೆ ಹೆಸರಿಡಬೇಕು ಅಂತ ಹುಡುಕ್ತಾ ಇದ್ದೀರಾ, ಯಾವ್ಯಾವುದೋ ಹೆಸರುಗಳನ್ನ ಇಟ್ಬಿಟ್ಟು ನಿಮ್ಮ ಮಕ್ಕಳ ಭವಿಷ್ಯನ ನೀವೇ ಹಾಳು ಮಾಡಬೇಡಿ. ಇದ್ರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಬೇಕಾ? ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಕಷ್ಟದಲ್ಲಿರೋರಿಗೆ ನೀವು ದುಡ್ಡು, ಕಾಸು, ಬಂಗಾರನೇ ಕೊಡಬೇಕು ಅಂತ ಏನಿಲ್ಲ. ಈ ವಿಡಿಯೋನ ಶೇರ್ ಮಾಡಿ, ಅವ್ರ ಬದುಕೆ ಬದಲಾಯಿಸ್ಬಿಡುತ್ತೆ. 15 ವರ್ಷಗಳಿಂದ ನಾನು ಈ ಫೀಲ್ಡಲ್ಲಿ ಹಲವಾರು ಜನರ ಸಮಸ್ಯೆಗಳಿಗೆ ನಾನು ಪರಿಹಾರಗಳ ಕೊಟ್ಟಿರೋದಕ್ಕೆ ನನಗೆ ಹಲವಾರು ಸಂಘ ಸಂಸ್ಥೆಗಳಿಂದ ಬಂದಿರುವಂತಹ ಪ್ರಶಸ್ತಿಗಳಿದು. ಟೂ ವೀಲರ್ ಇದೆಯಾ, ಫೋರ್ ವೀಲರ್ ಇದೆಯಾ, ಸಿಕ್ಸ್ ವೀಲರ್ ಇದೆಯಾ, ತ್ರೀ ವೀಲರ್ ಇದೆಯಾ, ಅದು ಯಾವಾಗಲೂ ಕೂಡ ಆಕ್ಸಿಡೆಂಟ್ಗಳೇ ಆಗ್ತಾ ಇದೆಯಾ, ಅದರಿಂದ ನಿಮಗೆ ಅದೃಷ್ಟನೇ ಸಿಗ್ತಾ ಇಲ್ವಾ? ನಾನು ಹೇಳೋ ಥರ ಮಾಡಿ, ನಿಮ್ಗೆ ಅದೃಷ್ಟ ಸಿಗುತ್ತೆ. ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಡಾಕ್ಟರ್ ಶಾಂತಕುಮಾರ್ ಗುರೂಜಿ, ವೇದಿಕ್ ವಾಸ್ತು ಕನ್ಸಲ್ಟೆಂಟ್ ಮತ್ತು ಸೆಲೆಬ್ರಿಟಿ ನ್ಯೂಮರಾಲಜಿಸ್ಟ್. ನೋಡಿ, ಒಬ್ಬ ಮನುಷ್ಯನಿಗೆ ಜೀವನದಲ್ಲಿ ಏನಾದರೂ ಒಂದು ಅಭಿವೃದ್ಧಿ ಆಗಬೇಕು ಅಂದರೆ ಕೆಲವು ಬಲಗಳು ಬೇಕಾಗ್ತವೆ. ಈ ಬಲಗಳಲ್ಲಿ ನಾವು ಸಜೆಸ್ಟ್ ಮಾಡೋದು ಮೂರು ಬಲ ಎಲ್ರಿಗೂ ಇರಲೇಬೇಕು ಅಂತೀವಿ. ಅದರಲ್ಲಿ ಯಾವುದಪ್ಪ ಅಂದರೆ, ಒಂದು ಬಂದು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಅವರಿಗೆ ಗ್ರಹಬಲ ಚೆನ್ನಾಗಿರಬೇಕು. ಈಗ ಗ್ರಹಬಲ ಚೆನ್ನಾಗಿಲ್ಲ ಅಂದರೆ ನೆಕ್ಸ್ಟ್ ಏನಿರಬೇಕು ಅಂದರೆ, ವಾಸ್ತುಶಾಸ್ತ್ರದ ಪ್ರಕಾರ ಬಂದು ಗೃಹಬಲ ಚೆನ್ನಾಗಿರಬೇಕು ಅಂತೀವಿ. ಅಂದರೆ ಮನೆಯಲ್ಲಿ ಒಂದು ವಾಸ್ತುವಿನ ಒಂದು ಬಲ ಇರಬೇಕು. ಈಗ ಗ್ರಹಬಲನೂ ಚೆನ್ನಾಗಿಲ್ಲ, ಗೃಹಬಲನೂ ಚೆನ್ನಾಗಿಲ್ಲ ಅಂದರೆ ಇನ್ನೊಂದಿದೆ, ಇದು ಅಲ್ಟಿಮೇಟ್ ರಿಸಲ್ಟ್ ಕೊಡುವಂತಹ ಒಂದು ಬಲ. ಇದನ್ನು ನಾವೇನು ಹೇಳ್ತೀವಿ ಅಂದರೆ ಸಂಖ್ಯಾಶಾಸ್ತ್ರದಲ್ಲಿ ಬಂದು ನಾಮಬಲ ಅಂತ ಹೇಳ್ತೀವಿ. ಈ ನಾಮಬಲ ಒಂದು ಚೆನ್ನಾಗಿದ್ರೆ, ಅಂದರೆ ಅವರ ಹೆಸರಲ್ಲಿ ಒಂದು ಪವರ್ ಇದ್ದರೆ, ಆ ಪವರ್ ಅವ್ರಿಗೆ ಏನು ಮಾಡುತ್ತೆ ಅಂದರೆ ಅವ್ರಿಗೆ ಅದೃಷ್ಟ ಕೊಡುತ್ತೆ, ಮತ್ತು ಅವ್ರಿಗೆ ಅಭಿವೃದ್ಧಿ ಕೊಡುತ್ತೆ, ಮತ್ತು ಅವ್ರಿಗೆ ಅವಕಾಶಗಳನ್ನು ಸೃಷ್ಟಿ ಮಾಡಿಕೊಡುತ್ತೆ, ಮತ್ತು ಅವ್ರಿಗೆ ನೇಮು, ಫೇಮು, ಇಂಟರ್ನ್ಯಾಷನಲ್ ರೆಕಗ್ನಿಷನ್ನು ಎಲ್ಲವೂ ಸಿಗುತ್ತೆ. ಬಿಸ್ನೆಸ್ಸಲ್ಲಿ ಡೆವಲಪ್ಮೆಂಟ್ ಆಗ್ಬೋದು. ಅವ್ರು ಯಾವುದೇ ಫೀಲ್ಡಲ್ಲಿರಲಿ, ಅವರು ಇಂಥ ಫೀಲ್ಡ್ ಅಂತ ನಾವು ಹೇಳೋದಿಲ್ಲ, ಎಲ್ಲ ಫೀಲ್ಡಲ್ಲೂ ಕೂಡ ಅವರು ಗ್ರೋತ್ ಆಗಲಿಕ್ಕೆ ಒಂದು ಹೆಸರಿದ್ದರೆ ಸಾಕು. ಆ ಹೆಸರಲ್ಲಿ ಒಂದು ಪವರ್ ಇರಬೇಕು. ಆ ಪವರ್ ಬಂದು ಇವ್ರಿಗೆ ಸಪೋರ್ಟ್ ಮಾಡೋಂಗಿರಬೇಕು. ಅದಿದ್ದಾಗ ಮಾತ್ರ ಇವರು ಜೀವನದಲ್ಲಿ ಸಕ್ಸಸ್ ಆಗಲಿಕ್ಕೆ ಸಾಧ್ಯ.
ಈ ತರ ಹೆಸರು ಚೇಂಜ್ ಮಾಡ್ಕೊಂಡಿರೋ ಲೈಫಲ್ಲಿ ಸಕ್ಸಸ್ ಆಗಿರೋರು ಯಾರ್ಯಾರು ಇದ್ದಾರೆ ಹೇಳ್ಬೋದಾ ನೀವು?
ನೋಡಿ, ಈ ವಿಚಾರ ನಾನು ಹೇಳಬೇಕು ಅಂದರೆ ಸಾವಿರಾರು ಜನದ ಲಿಸ್ಟ್ ಕೊಡಬೇಕು. ಆದರೆ ಕೆಲವು ನಿಮಗೆ ಬೆಸ್ಟ್ ಎಕ್ಸಾಂಪಲ್ಸ್ಗಳನ್ನ ಕೊಡ್ತೀನಿ ನಿಮಗೆ.
ನಮ್ಮ ಕನ್ನಡ ಚಿತ್ರರಂಗದಲ್ಲಿ ನೋಡಿ ನೀವು ಡಾಕ್ಟರ್ ರಾಜ್ಕುಮಾರ್ ಅವರು, ಅವ್ರ ಮೊದಲ ಹೆಸರು ಏನು ಗೊತ್ತಾ ನಿಮಗೆಲ್ಲ? ಮುತ್ತುರಾಜ್ ಅಂತ. ಸಾವಿರಾರು ಜನ ಅಭಿಮಾನಿಗಳು ನೋಡ್ತಾ ಇರ್ತೀರಾ, ನಿಮ್ಗೆಲ್ರಿಗೂ ಗೊತ್ತಿರುತ್ತೆ. ಅದೇ ರೀತಿ ತಮಿಳಿನಲ್ಲಿ ಸೂಪರ್ ಸ್ಟಾರ್ ಯಾರು? ರಜನಿಕಾಂತ್ ಅಂತ ಹೇಳ್ತೀವಿ. ಆದರೆ ಅವ್ರ ಮೊದಲ ಹೆಸರು ಗೊತ್ತಾ? ಶಿವಾಜಿರಾವ್ ಗಾಯಕ್ವಾಡ್. ಅವ್ರು ಮೊದಲು ಏನು ಮಾಡ್ತಿದ್ರು? ಒಂದು ಕಂಡಕ್ಟರ್ ಆಗಿ ಅವ್ರು ವರ್ಕ್ ಮಾಡ್ತಿದ್ರು. ರಜನಿಕಾಂತ್ ಅಂತ ಹೆಸರು ಯಾವಾಗ ಅವ್ರಿಗೆ ಚೇಂಜ್ ಆಯಿತು, ಅವ್ರ ಸ್ಟಾರೇ ಚೇಂಜ್ ಆಯಿತು, ಸೂಪರ್ ಸ್ಟಾರ್ ಆದರು. ಇವತ್ತು ಅವ್ರು ಯಾವ ಲೆವೆಲಲ್ಲಿದ್ದಾರೆ? ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಸೂಪರ್ ಸ್ಟಾರ್ ಆಗಿದ್ದಾರೆ. ನೋಡಿ, ನಮ್ಮ ಕನ್ನಡ ಚಿತ್ರರಂಗದಲ್ಲಿ ದರ್ಶನ್ ಅವರು ತೂಗುದೀಪ ಅಂತ ಆ್ಯಡ್ ಮಾಡಿದ್ಮೇಲೆ ಅವ್ರ ಸಕ್ಸಸ್ಸು ತುಂಬ ಫಾಸ್ಟ್ ಗ್ರೋತ್ ಆಯಿತು. ಅದೇ ರೀತಿ ನೀವು ಸುದೀಪ್ ಅವ್ರು ನೋಡ್ಬೋದು, ಕಿಚ್ಚ ಸುದೀಪ ಅಂತ ಬಂದ ಮೇಲೆ ಅದರಲ್ಲೂ ಅವ್ರು ಏನು ಮಾಡಿದ್ರು ಅಂದರೆ ಲಾಸ್ಟಲ್ಲಿ ಇನ್ನೊಂದು ಅಕ್ಷರ ಏನು ಆ್ಯಡ್ ಮಾಡಿದ್ರು. ಅದೇ ರೀತಿ ತಮಿಳು ಚಿತ್ರರಂಗದಲ್ಲಿ ನೀವು ಸೂರ್ಯನ ನೋಡ್ಬೋದು. ನೀವು ಮುಂಚಿನ ಫಿಲಮ್ ನೋಡಿ ಸೂರ್ಯ ಅಂತಿದೆ, ಆದರೆ ಈಗ ಅದರಲ್ಲಿ I add ಮಾಡಿದ್ದಾರೆ, ಸೂರ್ಯ ಅಂತ ಕಾಣುತ್ತೆ. ಈ ಥರ ಎಲ್ಲರೂ ಕೂಡ ಅವ್ರು ಏನು ಮಾಡ್ತಿದ್ದಾರೆ, ಅವರ ಹೆಸರುಗಳನ್ನು ಬದಲಾವಣೆಗಳನ್ನು ಮಾಡಿಕೊಂಡು ಕರೆಕ್ಷನ್ಗಳನ್ನ ಮಾಡಿಕೊಂಡು ಸಕ್ಸಸ್ ಆಗ್ತಾ ಇದ್ದಾರೆ. ಯಾರೆಲ್ಲ ಅಭಿಮಾನಿಗಳಿದ್ದೀರಾ ನೀವು ಅವರನ್ನು ನೀವು ನೋಡಿ ಅವರ ಥರ ನೀವು ಹೆಸರುಗಳನ್ನು ಕರೆಕ್ಷನ್ ಮಾಡಿಕೊಂಡ್ರೆ 100% ನೀವು ಸಕ್ಸಸ್ ಆಗ್ತೀರಾ, ಗ್ರೋತ್ ಆಗ್ತೀರಾ, ಅದೃಷ್ಟ ನಿಮ್ಮ ಕೈ ಹಿಡಿಯುತ್ತೆ. ನೋಡಿ, ಈಗ ಏನಾಗಿದೆ ಅಂದರೆ ಎಷ್ಟೋ ಜನಗಳ ಹೆಸರಲ್ಲಿ ಒಂದು ಒಳ್ಳೆ ಪಾಸಿಟಿವ್ ವೈಬ್ರೇಷನ್ನೇ ಇಲ್ಲ. ಇದಕ್ಕೆ ಕೆಲವು ನಾನು ಹುಡುಗರ ಎಕ್ಸಾಂಪಲ್ ಹೇಳ್ತೀನಿ. ಅನಿಲ್ಲು, ಸುನಿಲ್ಲು, ವಿಲಾಸು, ಅಥವಾ ನಿಮಗೆ ಅಶ್ವಿನ್ನು, ಅಶೋಕು, ಈ ಥರದ್ದೆಲ್ಲ ಹೆಸರುಗಳನ್ನ ನೋಡಿ ನೀವು. ವಿನೋದ್ ನೋಡಿ, ಮನೋಹರು, ಮನೋಜು, ಇವರೆಲ್ಲರ ಒಂದು ಹೆಸರುಗಳಲ್ಲಿ ಏನಾಗಿದೆ ಅಂದರೆ ನಿಲ್ ವೈಬ್ರೇಷನ್ ಇರ್ಬೋದು, ಆ್ಯಶ್ ವೈಬ್ರೇಷನ್ ಇರ್ಬೋದು, ನೋ ವೈಬ್ರೇಷನ್ ಇರ್ಬೋದು, ಲಾಸ್ ವೈಬ್ರೇಷನ್ ಇರ್ಬೋದು, ಲೋಕೇಶ್ ಲೋ ವೈಬ್ರೇಷನ್ ಇರ್ಬೋದು, ಈ ಥರದ್ದೆಲ್ಲ ಇರುತ್ತೆ. ಅದೇ ರೀತಿ ನೀವು ಹೆಣ್ಮಕ್ಳ ಹೆಸರಲ್ಲಿ ನೋಡಿ ನೀವು ಲಾಸ್ಯ, ಲಾಸ್ ಅಂತ ಇರುತ್ತೆ. ಅದೇ ರೀತಿ ನಿಮಗೆ ಅಶ್ವಿನಿ ಆ್ಯಶ್ ಅಂತ ಬರುತ್ತೆ, ಮನೋಜ್ಞ ನೋ ಅಂತ ಬರುತ್ತೆ. ಈ ಥರ ಎಷ್ಟೋ ಹೆಸರುಗಳಲ್ಲಿ ಏನಾಗ್ಬಿಟ್ಟಿದೆ ಅಂದರೆ ರಾಂಗ್ ವೈಬ್ರೇಷನ್ಗಳಿರೋ ಹೆಸರುಗಳನ್ನ ಇಟ್ಕೊಂಡಿದ್ದಾರೆ, ಅವ್ರ ಜೀವನದಲ್ಲಿ ಅಭಿವೃದ್ಧಿ ಆಗೋಕ್ಕಾಗ್ತಾ ಇಲ್ಲ. ಸೊ ನಾವೇನು ಮಾಡ್ತೀವಿ ಅಂದರೆ ಯಾರೆಲ್ಲ ಈಗ ಸಮಸ್ಯೆಗಳಲ್ಲಿ ಒದ್ದಾಡ್ತಾ ಇದ್ದಾರೆ ಅವರ ಹೆಸರನ್ನು, ಅವರ ಡೇಟ್ ಆಫ್ ಬರ್ತನ್ನು, ಅವ್ರು ಯೂಸ್ ಮಾಡ್ತಿರುವಂತಹ ಮೊಬೈಲ್ ಸಂಖ್ಯೆಗಳನ್ನು ತೊಗೊಂಡು ನಾವೇನು ಮಾಡ್ತೀವಿ, ಸ್ಟಡಿ ಮಾಡಿ ಅವರಿಗೆ ಎಲ್ಲಿ ಮೈನಸ್ ಹೊಡಿತಾ ಇದೆ ಚೆಕ್ ಮಾಡಿ ನಾವು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ, ಸಂಖ್ಯಾಶಾಸ್ತ್ರದ ಪ್ರಕಾರ ಅವ್ರಿಗೇನು ಮಾಡ್ತೀವಿ, ಅಭಿವೃದ್ಧಿ ಆಗಬೇಕು ಅನ್ನೋದಕ್ಕೆ ಅದಕ್ಕೆ ಯಾವ ಥರ ಹೆಸರನ್ನು ಕೊಟ್ಟರೆ ಅವ್ರಿಗೆ ಸಕ್ಸಸ್ ಆಗುತ್ತೆ ಅನ್ನೋದನ್ನು ನಾವು ನೇಮ್ ಕರೆಕ್ಷನ್ ಆಪ್ಷನ್ ಅಂತ ಕೊಡ್ತೀವಿ. ಯಾವ ರೀತಿ ಸೆಲೆಬ್ರಿಟಿಗಳಾಗಲಿ, ರಾಜಕಾರಣಿಗಳಾಗಲಿ, ಬಿಸ್ನೆಸ್ ಪೀಪಲ್ಗಳಾಗಲಿ ಅಥವಾ ಇಂಡಸ್ಟ್ರಿಯಲಿಸ್ಟ್ಗಳಾಗಲಿ ಅವರೆಲ್ಲ ಹೇಗೆ ಈ ನೇಮ್ ಕರೆಕ್ಷನ್ಗಳನ್ನು ಮಾಡಿಕೊಂಡು ಸಕ್ಸಸ್ಸನ್ನು ನೋಡ್ತಾ ಇದ್ದಾರೆ, ಅದೇ ವಿಚಾರಗಳನ್ನು ನಾವಿಲ್ಲಿ ಸ್ಟಡಿ ಮಾಡಿ ಒಂದು ಅವರ ಅಭಿವೃದ್ಧಿ ಆಗಬೇಕು, ಅದಕ್ಕೆ ಯಾವ ಥರ ಬೇಕೋ ನಾವು ಅದನ್ನು ಗ್ರೋತನ್ನು ನಾವು ಕೊಡ್ತೀವಿ. ರೀಸೆಂಟಾಗಿ ಸಿಂಧನೂರಿಂದ ಒಬ್ಬರು ಬಂದಿದ್ದರು. ಅವರ ಮಗನ ಹೆಸರಲ್ಲಿ ಶರಣ್ ಅಂತ ಇತ್ತು. ಅದರಲ್ಲಿ ರ್ಯಾನ್ ಅಂತ ಒಂದು ವೈಬ್ರೇಷನ್ ಬರುತ್ತೆ. ಅವರು ನಮ್ಮ ಮಗನಿಗೆ ಇವಾಗ ಸಕ್ಸಸ್ ಆಗಬೇಕು, ಇಂಡಸ್ಟ್ರಿ ಮಾಡ್ಕೊಡ್ತಾ ಇದ್ದೀನಿ, ಏನಾದ್ರು ನಮಗೆ ಗೈಡೆನ್ಸ್ ಕೊಡಿ ಗುರುಗಳೇ ಅಂದರು. ಅವ್ರು ಇವಾಗ ಒಂದು ವಾಟರ್ದು ಒಂದು ಪ್ಲ್ಯಾಂಟನ್ನು ಹಾಕ್ತಾ ಇದ್ದಾರೆ. ಅವರ ಹೆಸರು ನಾವು ಚೇಂಜ್ ಮಾಡಿಕೊಟ್ಟಿದ್ದೀವಿ. ಈಗ ಅವರು ಒಂದು ಫ್ಯಾಕ್ಟ್ರಿನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಮತ್ತು ವಾಟರ್ ಪ್ಲ್ಯಾಂಟ್ಗೆ ನಾವು ಬ್ರ್ಯಾಂಡ್ ನೇಮ್ನ ನಾವೇ ಕೊಡ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಅವ್ರಿಗೆ ಒಂದು VIP mobile number ಕೂಡ ಕೊಡ್ತಾ ಇದ್ದೀವಿ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ ಪ್ರತಿಯೊಬ್ಬ ತಂದೆ ತಾಯಿಗಳು ಏನು ಮಾಡ್ತಿದ್ದಾರೆ ಅಂದರೆ ತಮ್ಮ ಮಕ್ಕಳು ಸಕ್ಸಸ್ ಆಗಬೇಕು ಅಂದ್ಕೊಳ್ತಾರೆ, ಹೇಗಾಗಬೇಕು ಗೊತ್ತಾಗ್ತಾ ಇಲ್ಲ. ಈ ಹೆಸರಲ್ಲಿ ಏನಾದರೂ ರಾಂಗ್ ವೈಬ್ರೇಷನ್ ಇತ್ತು ಅಂದರೆ ಅದನ್ನು ನಾವು ಕರೆಕ್ಟ್ ಮಾಡಿ ಕೊಟ್ಟಾಗ ಅವರು ಜೀವನದಲ್ಲಿ ಅಭಿವೃದ್ಧಿ ಆಗ್ಬೋದು.
ನೋಡಿ, ಈಗ ತಂದೆ ತಾಯಿಗಳು ತಮ್ಮ ಮಕ್ಕಳಿಗೆ ಹೆಸರಿಡಬೇಕಾದ್ರೆ ಅವ್ರಿಗೆ ಗೊತ್ತಿಲ್ಲದೆ ಅವ್ರು ಏನು ಮಾಡಿಬಿಡ್ತಾರೆ, ಪುರೋಹಿತರ ಹತ್ರ ಹೋಗ್ತಾರೆ. ಅವ್ರು ಈ ಅಕ್ಷರದಿಂದ ಬರುತ್ತೆ ಅಂತ ಹೇಳ್ತಾರೆ. ಇವ್ರು ಹೋಗ್ಬಿಟ್ಟು ಅಲ್ಲೋ ಇಲ್ಲೋ ಹುಡುಕಿ ಯಾರೋ ಹೇಳಿದ್ರು ಅಂತ ಅಂದ್ಬಿಟ್ಟು ಒಂದು ಹೆಸರಿಟ್ಬಿಡ್ತಾರೆ. ಈಗ ಎಕ್ಸಾಂಪಲ್ ಬಂದು ವಿಕ್ರಾಂತ್ ಅಂತ ಹೆಸರಿಟ್ಬಿಟ್ಟಿರ್ತಾರೆ, ಅವ್ರಿಗೆ ಗೊತ್ತಿರಲ್ಲ. ಆ ವಿಕ್ರಾಂತಲ್ಲಿ ವೀಕ್, VIK weak ಅಂತ ಬರುತ್ತೆ. ಅದು ಮಗುಗೆ ಏನು ಮಾಡುತ್ತೆ, ಕಾಯಿಲೆಗಳನ್ನ ಕೊಡ್ತಿರುತ್ತೆ. ಯಾಕೆಂದರೆ ಇದು ನಾನು ನಿಮಗೆ ಲೈವ್ ಹೇಳ್ತಾ ಇದ್ದೀನಿ. ನನ್ನ ಹತ್ರ ಒಬ್ಬ ಪೇರೆಂಟ್ಸ್ ಬಂದಿದ್ರು, ಮಗು ಹುಟ್ಟಿದಾಗಿಂದ 10 ವರ್ಷದಿಂದ ಅವ್ರಿಗೆ ಆರೋಗ್ಯದಲ್ಲಿ ಸಮಸ್ಯೆಗಳೇ ಆಗ್ತಾ ಇದ್ದಾವೆ. ನಾನೀಗ ಅವ್ರಿಗೆ ನೇಮನ್ನು ಚೇಂಜ್ ಮಾಡಿಕೊಟ್ಟಿದ್ದೀನಿ, ಆರೋಗ್ಯ ಸುಧಾರಿಸ್ತಾ ಇದೆ. ಅದೇ ರೀತಿ ಈಗ ಬಿಸ್ನೆಸ್ ಮಾಡಬೇಕಾದ್ರೆ ಈಗ ಒಬ್ಬರು ರೀಸೆಂಟಾಗಿ ಕಾಲ್ ಮಾಡಿದರು. ಅವ್ರು ಬಂದು ಒಂದು ಫೈಬರ್ ಮೋಲ್ಡಿಂಗ್ ಅಂತ ಮಾಡ್ತಾರೆ, ಅಶೋಕ್ ಆರ್ಟ್ಸ್ ಅಂತ ಇಟ್ಟಿದ್ರು. ಸ್ಟಾರ್ಟಿಂಗಲ್ಲೇ ಆ್ಯಶ್ ಅಂತ. ಈಗ ಅವ್ರು ಇಂಡಸ್ಟ್ರಿನೇ ಕ್ಲೋಸ್ ಮಾಡಿದ್ದಾರೆ ಅವ್ರೀಗ. ಯಾಕೆ ಅಂದರೆ ಅವ್ರಿಗೆ ಗೊತ್ತಿಲ್ಲ ಯಾವ ಹೆಸರಿಟ್ಟರೆ ಅವ್ರಿಗೆ ಗ್ರೋತ್ ಆಗುತ್ತೆ ಅಂತ. ಅವರೇನೋ ಒಂದು ಬಿಲೀಫಲ್ಲಿ ಯಾವುದೋ ಒಂದು ನಂಬಿಕೆ ಮೇಲೆ ಹೆಸರಿಟ್ಬಿಡ್ತಾರೆ, ಆದರೆ ಅದರಿಂದ ಅವ್ರಿಗೆ ಸಕ್ಸಸ್ ಸಿಗ್ತಾ ಇರೋದಿಲ್ಲ. ಈಗ ಮದುವೆ ವಿಚಾರಗಳು ಬಂದಾಗ, ಈಗ ಎಕ್ಸಾಂಪಲ್ ಅವ್ರ ಹೆಸರಲ್ಲಿ ಅನಿಲ್ ಅಂತಿರುತ್ತೋ ಸುನಿಲ್ ಅಂತಿರುತ್ತೋ ಗೊತ್ತಿರೋದಿಲ್ಲ ಅವ್ರಿಗೆ. ಅವ್ರು ಹೆಣ್ಣು ಹುಡುಕ್ತಾನೆ ಇರ್ತಾರೆ. ಏನು ಮಾಡಿದ್ರು ಕೂಡ ಈಗ ಅವರು ಪರಿಚಯ ಆಗ್ತಾ ಇದೆ, ಜಾತಕಗಳು ಕೊಟ್ಟಿದ್ದಾರೆ, ಇನ್ನೇನು ಮದುವೆ ಮಾತುಕತೆಗೆ ಬಂತು ಕಟ್ಟಾಗ್ತಾ ಇರುತ್ತೆ. ಯಾಕೆಂದರೆ ಹೆಸರಲ್ಲಿ ಬಲ ಇರೋದಿಲ್ಲ, ಜಾತಕದಲ್ಲಿ ಅವ್ರಿಗೆ ಏನಾಗ್ತಾ ಇರುತ್ತೆ, ಬಲ ಸಿಗ್ತಾ ಇರೋದಿಲ್ಲ. ಈ ಥರದ ಎಲ್ಲ ಸಮಸ್ಯೆಗಳಿಗೂ ಕೂಡ ಅವರ ಹೆಸರೇ ಮುಖ್ಯವಾದ ಕಾರಣ ಆಗುತ್ತೆ. ಯಾವಾಗ ಹೆಸರಲ್ಲಿ ಒಂದು ಬಲ ಇರುತ್ತೆ, ಅದು ಅವರಿಗೆ ಒಂದು ಒಳ್ಳೆ ಅವಕಾಶಗಳನ್ನು ಕೊಡುತ್ತೆ. ಅದು ಉದ್ಯೋಗದಲ್ಲಿರ್ಬೋದು, ವ್ಯಾಪಾರದಲ್ಲಿರ್ಬೋದು, ವಿವಾಹದಲ್ಲಿರ್ಬೋದು, ಅಭಿವೃದ್ಧಿನಲ್ಲಿರ್ಬೋದು, ಯಾವುದೇ ಒಂದು ಆಪರ್ಚುನಿಟಿನ ತಗೊಳ್ಳಿ ನೀವು. ಕೆಲವೊಂದು ಸಿಂಪಲ್ ಏನಪ್ಪ ಅಂತಂದರೆ, ನಮ್ಮನ್ನು ನೀವು ಕಾಂಟ್ಯಾಕ್ಟ್ ಮಾಡಿ. ಇಲ್ಲೇ ಬೆಂಗಳೂರಿನ ವಿಜಯನಗರದಲ್ಲಿ ನಾವು ಸಿಗ್ತೀವಿ ನಿಮಗೆ. ನಿಮ್ಮ ಮಕ್ಕಳ ಹೆಸರಾಗಲಿ, ನಿಮ್ಮ ಮಕ್ಕಳ ಡೇಟ್ ಆಫ್ ಬರ್ತ್ ಆಗಲಿ ನಮಗೆ ನೀವು ಕಳಿಸ್ಕೊಟ್ರೆ ನಾವು ಅದನ್ನು ನೋಡ್ತೀವಿ. ನೋಡ್ಬಿಟ್ಟು ಏನು ಮಾಡ್ತೀವಿ, ಸ್ಟಡಿ ಮಾಡ್ತೀವಿ, ನಿಮ್ಗೆ ಹೇಳ್ತೀವಿ ಎಲ್ಲಿಂದ ಸಮಸ್ಯೆ ಆಗ್ತಿದೆ ಅಂತ. ಇದಕ್ಕೆ ನೀವೇನು ಮಾಡಬೇಕು ಅಂದರೆ, ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ನಮ್ಮ ನಂಬರ್ಸ್ಗಳಿಗೆ ನೀವು ಕರೆ ಮಾಡ್ಬೋದು, ವಾಟ್ಸಪ್ ಮಾಡ್ಬೋದು, ನಿಮ್ಮ ಡೀಟೇಲ್ಸನ್ನು ಶೇರ್ ಮಾಡ್ಬೋದು. ನಾವು ಇದನ್ನೆಲ್ಲ ಸ್ಟಡಿ ಮಾಡಿ ನಿಮಗೆ ಅವ್ರಿಗೇನು ಸಮಸ್ಯೆ ಕಾಡ್ತಾ ಇದೆ ಅದರ ವಿಚಾರನ ನಾವು ಕೂಲಂಕುಷವಾಗಿ ತಿಳಿಸ್ಕೊಟ್ಬಿಟ್ಟು ಅವ್ರಿಗೆ ನೇಮ್ ಕರೆಕ್ಷನ್ ಆಪ್ಷನನ್ನು ನಾವು ಕೊಡ್ತೀವಿ.